Hi hello friends, ಎಲ್ರಿಗೂ Sapna vlogs and kitchen ಚಾನಲ್ಗೆ ಸ್ವಾಗತ. ಎಲ್ಲರೂ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಬೆಳಗ್ಗೆ ಫುಲ್ಲು ವೀಡಿಯೋ ಮಾಡೋದಾಗಲಿಲ್ಲ, ನೈಟ್ ಸ್ಟಾರ್ಟ್ ಮಾಡಿದ್ದೀನಿ. ನೈಟ್ ರೂಟೀನ್ ತೋರಿಸೋಣ ಅಂತ. ಇವಾಗ ಅಡುಗೆ ಮಾಡ್ಕೋಬೇಕು ಅಂತ ಅಡುಗೆ ಮಾಡ್ಕೊಳ್ಳೋದಕ್ಕೆ ಬಂದಿದ್ದೀನಿ. ಈ ಆನ್ಲೈನಲ್ಲಿ ತರಿಸಿರೋ ಬಾಟ್ಲಿದು ಎಣ್ಣೆ ಖಾಲಿ ಆಗೋಗಿತ್ತು ಅಂತ ಎಣ್ಣೆನ ಹಾಕ್ಕೊಂಡೆ. ಇದರಲ್ಲಿ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಚೆನ್ನಾಗಿದೆ ಮತ್ತು ತುಂಬ ಚೆನ್ನಾಗಿ ಅನಿಸುತ್ತೆ ಮನೇಲಿ ಈ ರೀತಿ ಸಾಮಾನುಗಳಿದ್ರೆ. ಗ್ಲಾಸ್ ಇದು, ಬಟ್ ಸೇಫ್ಟಿಯಾಗಿ ಯೂಸ್ ಮಾಡಬೇಕು, ಸೇಫಾಗಿ ಯೂಸ್ ಮಾಡ್ಕೋಬೇಕು. ಸ್ವಲ್ಪ ಬಿದ್ದರೆ ಒಡೆದೋಗ್ಬಿಡುತ್ತೆ. ಅದಕ್ಕೆ ಎಣ್ಣೆನ ಫಿಲ್ ಮಾಡಿಕೊಂಡೆ ಇದರಲ್ಲಿ. ಅಡುಗೆ ಮಾಡ್ಕೋಬೇಕು ಅಂತ ಅಡುಗೆ ಮಾಡ್ಕೊಳ್ಳೋದಕ್ಕೆ ಬಂದಿದ್ದೀನಿ. ಇವಾಗ ಊಟಕ್ಕೆ ಕುಷ್ಕ, ಮಸಾಲೆ ಕುಷ್ಕ ಮತ್ತು ಕಬಾಬ್ ಮಾಡ್ಕೊಳ್ಳೋಣ ಅಂತ. ರೊಟ್ಟಿ ಅಂತೂ ಇದೆ, ಮಧ್ಯಾಹ್ನ ಮಾಡಿರೋ ಪಲ್ಯ ಕೂಡ ಇದೆ. ಅದಕ್ಕೆ ಸ್ವಲ್ಪ ಕುಷ್ಕ ರೈಸು ಮತ್ತು ಕಬಾಬ್ ಮಾಡ್ಕೊಂಡು ಬಿಡೋಣ ಅಂತ ರೆಡಿ ಮಾಡ್ಕೊತಿದ್ದೀನಿ. ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ನಮ್ಮ ವೀಡಿಯೋಗಳು ನಿಮ್ಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಆಚೆ ಕಡೆ ತುಂಬಾ ಗಾಳಿ ಬೀಸ್ತಿದೆ, ಮಳೆ ವಾತಾವರಣ, ಮೋಡ ಕೂಡ ಆಗಿದೆ, ತುಂಬಾ ಗಾಳಿ ಬೀಸ್ತಿದೆ. ಕರೆಂಟ್ ಹೊರ್ಟೋದ್ರೆ ಕಷ್ಟ ಅಂತ ಬೇಗ ಬೇಗ ರೆಡಿ ಮಾಡ್ಕೋತಿದ್ದೀನಿ ಇವಾಗ. ಅಂದರೆ ಬೇಗ ಬೇಗ ಅಡುಗೆ ಮಾಡ್ಕೊಂಡ್ಬಿಟ್ರೆ ಕರೆಂಟ್ ಹೋದರೂ ಪರವಾಗಿಲ್ಲ, ಊಟ ಮಾಡ್ಕೋಬೋದು. ಆಮೇಲೆ ಟಾರ್ಚ್ ಗೀಚ್ ಹಚ್ಕೊಂಡ್ಬಿಟ್ಟು. ಇಲ್ಲಿ ನನ್ನ ಮಗಳು ಗೊಂಬೆ ತೋರಿಸ್ತಿದ್ದಾಳೆ, ಅವನು ಆಚೆ ಕಡೆ ಆಟ ಆಡ್ಕೋತಿದ್ದಾನೆ. ಫಸ್ಟು ನಾನು ಕುಷ್ಕ ಮಾಡ್ಕೊಂಡ್ಬಿಡ್ತೀನಿ. ಕುಷ್ಕ ಮಾಡೋದಕ್ಕೆ ನಾನು ಆಲ್ರೆಡಿ ಕುಷ್ಕ ರೆಸಿಪಿನ ನಮ್ಮ ರೆಸಿಪಿ ವಿಡಿಯೋಗಳು ಶೇರ್ ಮಾಡ್ಕೊಂಡಾಗ ಶೇರ್ ಮಾಡ್ಕೊಂಡಿದ್ದೀನಿ. ಬೇಕಾದರೆ ಆ ವಿಡಿಯೋ ಲಿಂಕ್ ಕೂಡ ಕೊಡ್ತೀನಿ ನಾನು. ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕುಷ್ಕ ರೈಸ್ ಲಿಂಕ್ನ ಕೊಡ್ತೀನಿ. ನೀವು ಯಾರಾದರೂ ನೋಡ್ತೀನಿ ಅಂತ ಇಂಟ್ರೆಸ್ಟ್ ಇದ್ದರೆ, ನೋಡೋರಿದ್ದರೆ ಲಿಂಕ್ನ ಪ್ರೆಸ್ ಮಾಡಿಬಿಟ್ಟು ಡೈರೆಕ್ಟ್ ಹೋಗಿ ನೋಡ್ಬೋದು. ಮತ್ತು ಕಬಾಬ್ ರೆಸಿಪಿ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ ನಾನು. ಅಂದರೆ ಅದೇ ಮನೇಲೇ ಕಾರ್ನ್ಫ್ಲೋರು ಮತ್ತು ಮಸಾಲೆ ಖಾರ ಎಲ್ಲ ಯೂಸ್ ಮಾಡಿಬಿಟ್ಟು ಕಬಾಬ್ ಹೇಗೆ ಮಾಡೋದು ಅಂತ. ಮತ್ತು ಇದು ರೆಡಿಮೇಡ್ ಪಾಕೆಟ್, ಇದು ನೋಡಿ ಪಾಕೆಟು, ಇದನ್ನು ಹಾಕ್ಕೊಂಡ್ಬಿಟ್ಟು ಇವಾಗ ಕಬಾಬ್ ಮಾಡ್ಕೊಡ್ತೀನಿ. ರೆಡಿಮೇಡ್ ಪೌಡ್ರ್ ಇತ್ತು. ಅಂದರೆ ಬೇಗ ಬೇಗ ಮಾಡ್ಕೋಬೇಕು ಅಂದಾಗ ಈ ಪೌಡ್ರ್ ಚೆನ್ನಾಗಿರುತ್ತೆ ಮತ್ತು ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಆ ಪೌಡ್ರಿಂದ. ಅದು ಮಾಡ್ಕೊಳ್ಳೋಣ ಅಂತ ಫಸ್ಟು ಚಿಕನ್ ಮ್ಯಾರಿನೇಟ್ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಒಂದು ಅರ್ಧ ಕೆಜಿ ಚಿಕನ್ ಇದೆ ಇದು.
ಅಂದರೆ ಚಿಕನ್ ಮ್ಯಾರಿನೇಟ್ ಆಗಕ್ಕೆ ಇಟ್ಬಿಟ್ರೆ ಬೇಗ ಬೇಗ ಅಷ್ಟೊತ್ತು ಕುಷ್ಕ ಮಾಡ್ಕೊಂಡು ಬಿಡ್ಬೋದು ಅಂತ ಫಸ್ಟು ಚಿಕನ್ ಮ್ಯಾರಿನೇಟ್ ಮಾಡೋಕೆ ಇಟ್ಕೊಂಡಿರ್ತೀನಿ. ನೋಡಿ ಫ್ರೆಂಡ್ಸ್, ಒಂದು ಅರ್ಧ ಕೆಜಿ ಚಿಕನ್ ಇದೆ ಇದು. ಡಬಲ್ ನೀರಿಂದ ಒಂದು ನೀಟಾಗಿ ತೊಳ್ಕೊಬೇಕು 2-3 ಸತನಾದರೂ. ನೋಡಿ, ಇವಾಗ ಒಂದು ಸತ ತೊಳೆದಿಟ್ಕೊಂಡು ಮತ್ತೆ ಇನ್ನೊಂದು ಸತ ತೊಳ್ಕೊತೀನಿ ನಾನು. ಆಚೆ ಕಡೆ ಗಾಳಿ ನಿಮ್ಗೆ ಕಾಣಿಸ್ತಿರ್ಬೋದು, ಅದು ಗ್ಯಾಸ್ ಒರ್ಸೋ ಬಟ್ಟೆ ಎಲ್ಲ ಹೆಂಗೆ ಆಗ್ತಿದೆ ಅಂತ. ತುಂಬಾನೇ ಗಾಳಿ ಇದೆ ಆಚೆ ಕಡೆ. ನೋಡಿ, ಒಂದೊಂದು ಪೀಸ್ ನೋಡ್ಕೊಂಡು ಅವ್ರು ಕಟ್ ಮಾಡುವಾಗ ಕಟ್ಟಿಗೆದು ಇದು ಇರುತ್ತಲ್ವಾ, ಅದ್ರ ಮೇಲೆ ಇಟ್ಟು ಕಟ್ ಮಾಡಿರ್ತಾರೆ, ಅದು ಇರುತ್ತೆ ಅಂತ ನೋಡ್ಕೊಂಡು ತೊಳ್ಕೊಬೇಕು. ನೋಡಿ, ಎಲ್ಲಾನು ತೊಳ್ಕೊಂಡಿದ್ದಾಯ್ತು. ಇವಾಗ ಇದೇ ಬೌಲ್ಗೆ ಹಾಕೊಂಡ್ಬಿಡ್ತೀನಿ. ನೀರೆಲ್ಲ ತೆಗೆದು ಬಿಡಬೇಕು, ನೀರು ಇರಬಾರ್ದು ಚಿಕನಲ್ಲಿ. ನೀರಿದ್ರೆ ಮ್ಯಾರಿನೇಟ್ ಮಾಡುವಾಗ ಜಾಸ್ತಿ ನೀರು ನೀರಾಗ್ಬಿಡುತ್ತೆ. ಮತ್ತೆ ಇದ್ರಲ್ಲಿ ನಾವು ಮೊಟ್ಟೆ ಹಾಕೊಂಡು ಮ್ಯಾರಿನೇಟ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಇಷ್ಟೊಂದು ಚಿಕನ್ ಇದೆ. ಇವಾಗ ಇದನ್ನು ಮ್ಯಾರಿನೇಟ್ ಮಾಡೋದು ಹೇಗೆ ಅನ್ನೋದನ್ನ ತೋರಿಸ್ತೀನಿ ನಾನು. ನೋಡಿ, ಮ್ಯಾರಿನೇಟ್ ಮಾಡ್ಕೋಬೇಕು. ಇವಾಗ ಒಂದು ಅರ್ಧ ಕೆಜಿ ಆಗುವಷ್ಟು ಚಿಕನ್ನ ನೀಟಾಗಿ ತೊಳ್ಕೊಂಡಿದ್ದೀನಿ. ಇವಾಗ ನೋಡಿ, ರೆಡಿಮೇಡ್ ಪೌಡ್ರ್ ಇದು, ಒಂದು 2 ಪಾಕೆಟ್ ಪೌಡ್ರನ್ನ ಹಾಕೋತೀನಿ ನಾನು. ಅಂದರೆ ನಮ್ದು ಎಷ್ಟು ಚಿಕನ್ ತೊಗೊಂಡಿರ್ತೀವಿ ಅದನ್ನು ನೋಡಿಕೊಂಡು ಪೌಡ್ರ್ ಹಾಕ್ಕೋಬೇಕು. ನೋಡಿ ಫ್ರೆಂಡ್ಸ್, 2 ಪಾಕೆಟ್ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಆಲ್ರೆಡಿ ಹಾಕಿರ್ತಾರೆ ಅವರು ಅರಿಶಿನ ಪೌಡ್ರು, ಖಾರ, ಉಪ್ಪು ಎಲ್ಲ. ನಾವು ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು. ಸ್ವಲ್ಪ ಅರಿಶಿನ ಪುಡಿ, ಮತ್ತು ಇದಕ್ಕೆ ಸ್ವಲ್ಪ 1 ಟೀ ಸ್ಪೂನ್ ಆಗುವಷ್ಟು ಮಸಾಲೆ ಖಾರನ ಹಾಕೋತೀನಿ ನಾನು. ಇಲ್ಲ ಜಾಸ್ತಿ ಖಾರ ಆಗಿಬಿಡುತ್ತೆ. ಸ್ವಲ್ಪ ಅಷ್ಟೇ, ಒಂದು ಶಾರ್ಟ್ ಟೀ ಸ್ಪೂನ್ ಇರುತ್ತಲ್ವ ಅದನ್ನು ನೋಡಿಕೊಂಡು. ಮತ್ತು ಸ್ವಲ್ಪ ಉಪ್ಪು, ಅಂದರೆ ಚಿಕನ್ ಸಪ್ಪೆ ಸಪ್ಪೆ ಇರುತ್ತಲ್ವ, ಮಸಾಲೆ ಹೊಂದ್ಕೋಬೇಕು, ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೋತೀನಿ. ನೋಡಿ, ಒಂದು 2 ಕಡ್ಡಿ ಆಗುವಷ್ಟು ಫ್ರೆಶ್ ಆಗಿರೋ ಕರ್ಬೇವಿನ ಸೊಪ್ಪು. ನೋಡಿ ಫ್ರೆಂಡ್ಸ್, ಇದಕ್ಕೇ ಒಂದು ಮೊಟ್ಟೆನ ಹಾಕ್ಕೋತೀನಿ ನಾನು. ಮೊಟ್ಟೆ ಹಾಕ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ.
ನೋಡಿ, ಇಷ್ಟೆಲ್ಲ ಹಾಕಿದಾದಮೇಲೆ ಲಾಸ್ಟಲ್ಲಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡ್ಬಿಡ್ತೀನಿ. ಇದೆಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಸ್ಪೂನಿಂದನಾದರೂ ಮಾಡ್ಕೋಬೋದು, ಆದರೆ ಕೈಯಿಂದ ಮಾಡಿಕೊಂಡ್ರೆ ನೀಟಾಗಿ ಮಿಕ್ಸ್ ಆಗುತ್ತೆ ಅಂತ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಬಿಡೋಣ. ಕಬಾಬಲ್ಲಿ ಕರ್ಬೇವು ಸೊಪ್ಪನ್ನು ಹಾಕ್ಕೊಂಡು ಮಾಡಿ ಒಮ್ಮೆ ಟ್ರೈ ಮಾಡಿ. ಕರ್ಬೇವು ಸೊಪ್ಪನ್ನ ಹಾಕಿ ಫ್ಲೇವರ್ ತುಂಬ ಚೆನ್ನಾಗಿ ಬಿಟ್ಟಿರುತ್ತೆ ಕರ್ಬೇವು ಸೊಪ್ಪು. ಅದಕ್ಕೆ ಕರ್ಬೇವು ಸೊಪ್ಪನ್ನು ಹಾಕ್ಕೊಂಡು ಮಾಡಿದ್ದೀನಿ ನಾನು ಇವಾಗ. ಅಂದರೆ ಕರ್ಬೇವು ಸೊಪ್ಪು ಫ್ಲೇವರು ಎಲ್ಲದರಲ್ಲೂ ತುಂಬ ಚೆನ್ನಾಗಿರುತ್ತೆ ಮತ್ತು ತಿನ್ನುವಾಗ ತುಂಬ ಚೆನ್ನಾಗಿರುತ್ತೆ, ಬಾಯಲ್ಲಿ ಕರುಮ್ ಕುರುಮ್ ಅಂತ. ನೋಡಿ, ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕೆಲ್ಲನೂ. ನೋಡಿ ಫ್ರೆಂಡ್ಸ್, ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂತ. ನೀವು ರೆಡಿಮೇಡ್ ಹಿಟ್ಟು ಹಾಕ್ಕೊಂಡು ಮಾಡಲ್ಲ, ಮನೇಲೇ ರೆಡಿ ಮಾಡ್ಕೊಂಡು ಮಾಡ್ತೀವಿ ಅಂದರೆ ಸ್ವಲ್ಪ ಜೋಳದ ಹಿಟ್ಟು, 1 ಟೀ ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟು, ಮತ್ತು ಸ್ವಲ್ಪ ಕಾರ್ನ್ಫ್ಲೋರು, ಸ್ವಲ್ಪ ಅಕ್ಕಿ ಹಿಟ್ಟು, ಮಸಾಲೆ ಖಾರ, ಅರಿಶಿನ ಪೌಡ್ರು, ಉಪ್ಪು ಮತ್ತು ಕರ್ಬೇವು ಸೊಪ್ಪು, ಒಂದು ಮೊಟ್ಟೆ ಹಾಕ್ಕೊಂಡು ಮಾಡಿದ್ರೆ ಅದು ಕೂಡ ತುಂಬಾ ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಆ ರೆಸಿಪಿನ ನಾವು ರೆಸಿಪಿ ವಿಡಿಯೋ ಶೇರ್ ಮಾಡ್ಕೊಂಡಾಗ ಮಾಡ್ಕೊಂಡಿದ್ದೀನಿ, ಅದರದ್ದು ಬೇಕಾದರೆ ಲಿಂಕ್ ಕೊಡ್ತೀನಿ ನಾನು. ಈ ರೀತಿ ಮಾಡಿದ್ರೆ ಕೂಡ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಇವಾಗ ಇದಕ್ಕೆ ಒಂದು 15 ಇಲ್ಲ ಅರ್ಧ ಗಂಟೆ, 15 ನಿಮಿಷ ಇಲ್ಲ ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಮ್ಯಾರಿನೇಟ್ ಆಗೋಕೆ ಇಟ್ಕೊಂಡು ಬಿಡೋಣ. ಇದು ರೆಡಿ ಆಗಿದೆ. ಇವಾಗ ಇದಕ್ಕೆ ಫ್ರಿಜ್ಜಲ್ಲಿ ಇಟ್ಕೊಂಡು ಬಿಡ್ತೀನಿ. ನೋಡ್ಬೋದು ಫ್ರೆಂಡ್ಸ್, ಇವಾಗ ಚಿಕನ್ ಮ್ಯಾರಿನೇಟ್ ಆಗೋದಕ್ಕೆ ಅಂತ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೀನಿ. ಕುಷ್ಕ ನಾನು ಡಿಫ್ರೆಂಟಾಗಿ ಮಾಡ್ತಿರ್ತೀನಿ. ಡಿಫ್ರೆಂಟಾಗಿ ಟ್ರೈ ಮಾಡಿದ್ರೆ ಟೇಸ್ಟ್ ಡಿಫ್ರೆಂಟಾಗಿ ಮಾಡಿದಾಗ ಹೆಂಗೆಲ್ಲ ಬರುತ್ತೆ ಅನ್ನೋದು ಗೊತ್ತಾಗುತ್ತೆ. ಕುಷ್ಕ ಮಾಡೋದಕ್ಕೆ ಒಂದು ಅರ್ಧ ಕಾಯಿ, ಇದು ಒಣ ಕೊಬ್ಬರಿ, ಇದು ಕೊಬ್ಬರಿನ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಡಿರ್ತೀನಿ ಫಸ್ಟು. ನೋಡಿ, ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತೀನಿ. ಏನು ಬೇಕಮ್ಮ? ಅವಳು ಬಂದು ಬಂದು ನೋಡ್ಬಿಟ್ಟು ಹೋಗ್ತಿರ್ತಾಳೆ, ಏನು ಮಾಡ್ತಾರೆ ಏನಿಲ್ಲ ಅಂತ. ನೀರು ಬೇಕಾ? ಸ್ವಲ್ಪ ಕಾಯಿ ಇದ್ದರೆ ಕಾಯಿ ಕೂಡ ಹಾಕ್ಕೋಬೋದು. ಸ್ವಲ್ಪ ಕಾಯಿ ತುರಿ ಮತ್ತು ಒಂದು ಅರ್ಧ ಟೊಮೆಟೊನ ಫಸ್ಟು ಗ್ರೈಂಡ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಅದನ್ನು ಹಾಕ್ಕೋಬೋದು, ಇಲ್ಲ ಅಂದರೆ ಈ ಕೊಬ್ಬರಿ ಮತ್ತು ಟೊಮೆಟೊ ಜೊತೆನೇ ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಬಿಡ್ಬೋದು. ಏನಾದರೂ ಸ್ಪೆಷಲ್ಲಾಗಿ ಮಾಡ್ತೀವಿ ಅಂದಾಗ ತುಂಬಾ ಟೈಮ್ ಬೇಕಾಗುತ್ತೆ.
ಬೇಗ ಬೇಗ ರೊಟ್ಟಿ ಚಪಾತಿ ಮಾಡಿ ಒಂದು ಪಲ್ಯ ಮಾಡಿಬಿಟ್ಟು ತಿಂದ್ಬಿಟ್ರೆ ಅದು ಬೇಗ ಆಗಿಬಿಡುತ್ತೆ. ಸ್ಪೆಷಲ್ ಏನಾದರೂ ರೈಸ್ ಐಟಮು ಅದು ಇದು ಮಾಡ್ತೀನಿ ಅಂದಾಗ ಜಾಸ್ತಿ ಟೈಮ್ ಹಿಡಿಯುತ್ತೆ ಅದು. ನೋಡಿ, ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಫಸ್ಟು ಇದನ್ನು ಗ್ರೈಂಡ್ ಮಾಡ್ಕೊಂಡ್ಬಿಡ್ತೀನಿ. ಇದರ ಜೊತೆನೇ ಟೊಮೆಟೊನ ಹಾಕ್ಬಿಟ್ರೆ ಕೊಬ್ಬರಿ ನೀಟಾಗಿ ಗ್ರೈಂಡ್ ಆಗಲ್ಲ ಪೇಸ್ಟ್ ರೀತಿ. ಫಸ್ಟು ಇದನ್ನು ಗ್ರೈಂಡ್ ಮಾಡ್ಕೊಂಡು ಬಂದುಬಿಡ್ತೀನಿ. ನೋಡ್ಬೋದು ಫ್ರೆಂಡ್ಸ್, ಕಾಯಿ ಮತ್ತು ಅದು ರುಬ್ಕೊಂಡಾದ್ಮೇಲೆ ಒಂದು ಅರ್ಧ ಟೊಮೆಟೊನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಈ ರೀತಿ ಪೇಸ್ಟ್ ರೀತಿ ಗ್ರೈಂಡ್ ಮಾಡ್ಕೋಬೇಕು. ಅದು ಚಿಕ್ಕದೊಂದು ಮಿಕ್ಸಿ ಜಾರ್ ಇತ್ತು, ಅದರದ್ದು ಬ್ಲೇಡ್ ಕಟ್ಟಾಗೋಗಿದೆ, ಅದನ್ನು ಹಾಕಿಸ್ಕೊಂಡು ಬರಬೇಕು. ಅದಕ್ಕೆ ಈ ದೊಡ್ಡ ಜಾರಲ್ಲೇ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಬೇಗ ಬೇಗ ಎಲ್ಲನೂ ಕಟ್ ಮಾಡ್ಕೊಂಡ್ಬಿಟ್ಟು ರೆಡಿ ಮಾಡ್ಕೊಂಡ್ಬಿಟ್ರೆ ಅದು ಚಿಕನ್ ಮ್ಯಾರಿನೇಟ್ ಆಗುವಷ್ಟರಲ್ಲಿ ಕುಷ್ಕ ರೆಡಿ ಆಗಿಬಿಡಬೇಕು. ಅಂದರೆ ಬೇಗ ಬೇಗ ಫ್ರೈ ಮಾಡಿಕೊಂಡು ಊಟ ಮಾಡ್ಕೊಂಡ್ಬಿಡ್ಬೋದು. ರೈಸ್ ಐಟಮ್ ಮಾಡುವಾಗ ಈರುಳ್ಳಿನ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಂಡು ಮಾಡಿದ್ರೆ ರೈಸ್ ಐಟಮ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಇವಾಗ ಬೇಗ ಬೇಗ ಕಟ್ ಮಾಡ್ಕೊಂಡ್ಬಿಡ್ತೀನಿ. ನಾನ್ ವೆಜ್ ತಿನ್ನಲ್ಲ ಅನ್ನೋರು ಕೂಡ ಈ ರೀತಿ ಕುಷ್ಕನ ಮಾಡ್ಕೊಂಡು ತಿಂದರೆ ಬಿರಿಯಾನಿಗಿಂತಲೂ ರುಚಿಯಾಗಿರುತ್ತೆ ಈ ಕುಷ್ಕ ರೈಸು. ನಾನ್ ವೆಜ್ ತಿನ್ನಲ್ಲ ಅನ್ನೋರು ಮಾಡ್ಕೊಂಡು ತಿನ್ಬೋದು, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನಾನು ಫೈನಲ್ ಆಗಿ ಹೇಗೆ ಬರುತ್ತೆ ಕುಷ್ಕ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಒಂದು ಅರ್ಧ ಟೊಮೆಟೊ ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಹಾಕೋಬೇಕು, ಮತ್ತು ಒಂದು ಅರ್ಧ ಟೊಮೆಟೊನ ಕಟ್ ಮಾಡ್ಕೊಂಡು ಬಿಡಬೇಕು. ಇಲ್ಲ ಒಂದೂವರೆ ಟೊಮೆಟೊ ಕೂಡ ಹಾಕೋಬೋದು. ಒಂದು ಟೊಮೆಟೊ ಗ್ರೈಂಡ್ ಮಾಡಿಕೊಂಡ್ರೆ ಅರ್ಧ ಟೊಮೆಟೊನ ಕಟ್ ಮಾಡ್ಕೋಬೋದು. ಟೊಮೆಟೊ ಜಾಸ್ತಿ ಆಗಿಬಿಟ್ರೆ ಹುಳಿ ಬಂದುಬಿಡುತ್ತೆ, ಅದಕ್ಕೆ ಟೊಮೆಟೊನ ಕಡಿಮೆ ಯೂಸ್ ಮಾಡ್ಕೋಬೇಕು. ಖಾರ ಜಾಸ್ತಿ ತಿಂತೀವಿ ಅಂದರೆ ಒಂದು 2 ಇಲ್ಲ 4 ಮೆಣಸಿನ್ಕಾಯಿ ಹಾಕೋಬೋದು. ನಾನಿಲ್ಲಿ 2 ಮೆಣಸಿನ್ಕಾಯಿನ ಉದ್ದುದ ಕಟ್ ಮಾಡ್ಕೊತಿದ್ದೀನಿ. ನೋಡಿ, ಸ್ವಲ್ಪ ಕರಿಬೇವು ಸೊಪ್ಪು, ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿಬಿಟ್ಟು ಮಾಡಿಕೊಂಡ್ರೆ ಕುಷ್ಕ ಕರೆಕ್ಟಾಗಿ ರೆಡಿಯಾಗಿ ಬಂದುಬಿಡುತ್ತೆ. ಇವಾಗ ನಾನು ಮಾಡ್ಕೊಂಡು ಬಿಡ್ತೀನಿ ಬೇಗ ಬೇಗ. ಇದು ಕೂಡ ಶೇರ್ ಮಾಡಿಕೊಂಡ್ರೆ ವಿಡಿಯೋ ಜಾಸ್ತಿ ಲೆಂತಿ ಆಗಿಬಿಡುತ್ತೆ. ಮತ್ತು ಮಾಡಿಕೊಂಡು ಫೈನಲಾಗಿ ಹೇಗೆ ಬರುತ್ತೆ ಅನ್ನೋದನ್ನ ನಿಮ್ಮ ಜೊತೆ ತೋರಿಸ್ತೀನಿ ನಾನು ನಿಮಗೆ. ಫೈನಲಾಗಿ ಕುಷ್ಕ ಹೇಗೆ ಬಂತು ಅನ್ನೋದನ್ನ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಾನು ವಿಡಿಯೋನ ಆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಡ್ತೀನಿ ಕುಷ್ಕ ರೈಸ್ದು, ಅದನ್ನು ನೀವು ನೋಡಿ ಮಾಡ್ಬೋದು.
ಇದು ಕೂಡ ಆನ್ಲೈನಲ್ಲಿ ತರಿಸಿರೋದು. ಇಲ್ಲೇ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ನಾನು ಸ್ಪೂನ್ ಎಲ್ಲ ಇಡೋಕ್ಕೆ ಅಂತ. ಇಲ್ಲಿಂದ ಇಲ್ಲೇ ಅಡುಗೆ ಮಾಡುವಾಗ ಯಾವ್ದು ಬೇಕಾದರೂ ತೆಗಿಬೋದು, ಅಡುಗೆ ಮಾಡ್ಬೋದು ಅಂತ. ತುಂಬ ಚೆನ್ನಾಗಿದೆ ಇದು ಕೂಡ ಕ್ವಾಲಿಟಿ. ನೋಡ್ಬೋದು, ಫೈನಲ್ ಆಗಿ ಕುಷ್ಕ ಮಸಾಲೆ ರೆಡಿ ಆಗಿದೆ. ಎಷ್ಟು ನೀಟಾಗಿ ಬಂದಿದೆ ನೋಡಿ, ಕಲರ್ಫುಲ್ಲಾಗಿ. ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಮೊಸರು ಹಾಕ್ಕೊಂಡಿದ್ದೀನಿ ನಾನು ಇದರಲ್ಲಿ. ಈ ರೀತಿ ಮಸಾಲೆ ರೆಡಿ ಆಗಿಬಿಟ್ರೆ ಇದಕ್ಕೆ ನಾವು ತೊಳೆದಿಟ್ಕೊಂಡಿರೋ ಅಕ್ಕಿನ ಹಾಕ್ಕೊಂಡು ವಿಸಿಲ್ ಹಾಕಿಸ್ಕೊಂಡ್ರೆ ಮುಗೀತು. ನೋಡಿ, ಬಾಸುಮತಿ ಅಕ್ಕಿನ ಹಾಕೋತಿದ್ದೀನಿ ಇವಾಗ. ಆಗಲೇ ಸ್ವಲ್ಪ ತೊಳೆದು ನೆನೆಯೋದಕ್ಕೆ ನೋಡಿ, ಅಕ್ಕಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಿಡಬೇಕು. ಕಲರ್ಫುಲ್ ಆಗಿರೋ ಕುಷ್ಕ ರೆಡಿ ಆಗಿಬಿಡುತ್ತೆ. ಈ ರೀತಿ ಮಿಕ್ಸ್ ಮಾಡಿಕೊಂಡು ನೀವು ಎಷ್ಟು ಅಕ್ಕಿ ತಗೊಂಡಿರ್ತೀರ ಅದರ ಅಳತೆಯಲ್ಲಿ ನೀರು ಹಾಕ್ಕೊಂಡ್ಬಿಟ್ರೆ ಮುಗೀತು. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಲಿಂಬೆಹಣ್ಣು ರಸನ ಹಾಕ್ಕೊಂಡು ಕ್ಯಾಪ್ ಮುಚ್ಚಿಬಿಡೋದಷ್ಟೇ. ಫೈನಲಾಗಿ ಹೇಗೆ ಬಂತು ಅನ್ನೋದನ್ನ ಲಾಸ್ಟಲ್ಲಿ ತೋರಿಸ್ತೀನಿ ನಾನು ಇವಾಗ. ನೋಡ್ಬೋದು ಫ್ರೆಂಡ್ಸ್, ಎಲ್ಲನೂ ಹಾಕ್ಕೊಂಡಿದ್ದಾಗಿದೆ. ಇವಾಗ ಫೈನಲಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನೋಡಿ, ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಕ್ಯಾಪ್ ಹಾಕ್ಕೊಂಡ್ಬಿಡ್ತೀನಿ ನಾನು. ಒಂದು 2 ಇಲ್ಲ 3 ವಿಸಿಲ್ ಕೂಗಿಸ್ಕೊಂಡ್ರೆ ಕುಷ್ಕ ರೆಡಿ ಆಗಿಬಿಡುತ್ತೆ. ನೋಡ್ಬೋದು ಫ್ರೆಂಡ್ಸ್, ಇವಾಗ ಇಲ್ಲಿ ಕುಷ್ಕ ಕೂಡ ರೆಡಿ ಆಗ್ತಿದೆ. ಇಲ್ಲಿ ಎಣ್ಣೆ ಕೂಡ ಬಿಸಿ ಆಗಕ್ಕೆ ಇಟ್ಕೊಂಡಿದ್ದೀನಿ ಕಬಾಬ್ ಮಾಡೋದಕ್ಕೆ ಅಂತ. ಲೋ ಫ್ಲೇಮಲ್ಲಿ ಬಿಸಿ ಆಗಕ್ಕೆ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಚಿಕನ್ ಕೂಡ ಫ್ರಿಜ್ಜಿಂದ ತೆಗೆದಿದ್ದೀನಿ, ನೀಟಾಗಿ ಮ್ಯಾರಿನೇಟ್ ಆಗಿದೆ. ನೋಡ್ಬೋದು ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಂತ. ಇವಾಗ ಇದನ್ನು ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಂಡು ಬಿಡಬೇಕು. ನೋಡಿ, ಮ್ಯಾರಿನೇಟ್ ಮಾಡ್ಕೊಳ್ಳೋದಕ್ಕೆ ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀವಲ್ಲ, ಫ್ರಿಜ್ಜಿಂದ ತೆಗೆದಾದ್ಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ನೋಡಿ, ಈ ರೀತಿ ಮತ್ತೊಮ್ಮೆ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಈ ಕಡೆ ಎಣ್ಣೆ ಬಿಸಿ ಆಗಿರುತ್ತಲ್ವ, ಅದಕ್ಕೆ ಆಮೇಲೆ ಹಾಕ್ಕೊಂಡು ಬಿಡಬೇಕು. ನೋಡಿ, ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಬಿಸಿ ಆಗಲಿ. ನೋಡ್ಬೋದು, ಈ ಕಡೆ ಎಣ್ಣೆ ಕೂಡ ನೀಟಾಗಿ ಬಿಸಿ ಆಗ್ತಿದೆ. ಈ ಕಡೆ ಕುಷ್ಕ ಕೂಡ ರೆಡಿ ಆಯಿತು. ಇವಾಗ ಬೇಗ ಬೇಗ ಕಬಾಬ್ ಮಾಡ್ಕೊಂಡು ಬಿಡಬೇಕು. ನೋಡಿ, ಎಣ್ಣೆ ನೀಟಾಗಿ ಬಿಸಿ ಆಗಿದೆ. ಇವಾಗ ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ಬಿಟ್ಟು ಚಿಕನ್ ಹಾಕ್ಕೊಳ್ಳೋಣ. ನಾವು ಮ್ಯಾರಿನೇಟ್ ಮಾಡ್ಕೊಂಡಿದ್ವಲ್ಲ, ನೀವು ಬೇಕಾದರೆ ಸ್ಪೂನಿಂದ ಕೂಡ ಹಾಕ್ಕೋಬೋದು, ಬಟ್ ಕೈಯಿಂದ ಹಾಕ್ಕೊಂಡ್ರೆ ಬೇಗ ಬೇಗ ಆಗುತ್ತೆ. ನೋಡ್ಬೋದು, ಈ ರೀತಿ ಬಿಟ್ಕೊಂಡು ಹೋಗ್ಬೋದು. ಎಣ್ಣೆ ಸ್ವಲ್ಪ ನೀಟಾಗಿ ಬಿಸಿ ಮಾಡ್ಕೊಂಡು ಹಾಕ್ಕೋಬೇಕು. ಬಿಸಿ ಆದಮೇಲೆ ಎಣ್ಣೆನ ಗ್ಯಾಸ್ನ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಬಿಡಬೇಕು. ಎಷ್ಟು ಹಿಡಿಸುತ್ತಲ್ವ ಅಷ್ಟನ್ನು ಹಾಕ್ಕೊಂಡ್ಬಿಡ್ತೀನಿ ನಾನು. ನೋಡಿ, ಇಷ್ಟ ಆಗಿದೆ ಒಂದು ಟ್ರಿಪ್ಪಲ್ಲಿ. ನೆಕ್ಸ್ಟು ಇನ್ನೊಂದು ಟ್ರಿಪ್ ಮಾಡ್ಕೊಂಡ್ಬಿಟ್ರೆ ಕರೆಕ್ಟ್ ಆಗುತ್ತೆ. ಬಟ್ ಗ್ಯಾಸ್ನ ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ಬಿಟ್ಟೆ ಫ್ರೈ ಮಾಡ್ಕೋಬೇಕು. ಒಂದು ಸೈಡ್ ನೀಟಾಗಿ ಫ್ರೈ ಆದಮೇಲೆ ತಿರುಗಿಸ್ಕೊಂಡು ಹಾಕ್ಕೋಬೇಕು. ನಾವು ಬೇಗ ತಿರುಗಿಸ್ಕೊಂಡು ಬಿಡ್ತೀವಿ ಅಂದರೆ ನೀಟಾಗಿ ಫ್ರೈ ಆಗಿರಲ್ಲ. ನೋಡ್ಬೋದು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಈ ರೀತಿ ತಿರುಗಿಸ್ಕೊಂಡು ಹಾಕ್ಕೊಂಡ್ಬಿಡಿ. ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕು. ನೋಡ್ಬೋದು ಫ್ರೆಂಡ್ಸ್, ಈ ರೀತಿ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಎರಡು ಕಡೆನೂ ನೀಟಾಗಿ ಡೀಪ್ ಫ್ರೈ ಮಾಡ್ಕೋಬೇಕು. ನೋಡ್ಬೋದು ಫ್ರೆಂಡ್ಸ್, ಇದು ರೆಡಿ ಆಗಿದೆ. ಇವಾಗ ಚೆನ್ನಾಗಿ ಎರಡು ಕಡೆನೂ ಫ್ರೈ ಮಾಡ್ಕೊಳ್ಳೋದಾದ್ಮೇಲೆ ತೆಗೆದು ಸೈಡ್ಗೆ ಪ್ಲೇಟಲ್ಲಿ ಇಟ್ಕೊಂಡಿರ್ತೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿ ಬಂದಿದೆ. ಇದನ್ನು ತೆಗೆದು ಸೈಡ್ಗೆ ಪ್ಲೇಟಲ್ಲಿ ಹಾಕ್ಕೊಂಡು ಬಿಡೋಣ.
ನೋಡ್ಬೋದು ಫ್ರೆಂಡ್ಸ್, ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದೇ ರೀತಿ ಸೇಮ್ ಇನ್ನೊಂದು ಟ್ರಿಪ್ನ ಕೂಡ ಫ್ರೈ ಮಾಡ್ಕೊಂಡು ಬಿಡ್ತೀನಿ. ಚಿಕನ್ ಉಳಿದಿದೆ ಸ್ವಲ್ಪ, ಅದನ್ನು ಕೂಡ ಸೇಮ್ ಫ್ರೈ ಮಾಡ್ಕೊಂಡು ಬಿಡ್ತೀನಿ. ಲಾಸ್ಟಲ್ಲಿ ತೋರಿಸ್ತೀನಿ ಎಲ್ಲನೂ. ನೋಡಿ ಫ್ರೆಂಡ್ಸ್, ಕಬಾಬ್ ಫುಲ್ ರೆಡಿ ಆಗಿದೆ ಇವಾಗ. ತುಂಬ ಚೆನ್ನಾಗಿ ಬಂದಿದೆ. ಕರಿಬೇವು ಸೊಪ್ಪು ಹಾಕಿರೋದ್ರಿಂದ ಫ್ಲೇವರ್ ಕೂಡ ತುಂಬ ಚೆನ್ನಾಗಿದೆ, ಘಮ ತುಂಬ ಚೆನ್ನಾಗಿ ಬರ್ತಿದೆ ಮತ್ತು ತುಂಬ ಕಲರ್ಫುಲ್ಲಾಗಿ ಕೂಡ ಬಂದಿದೆ. ರೆಡಿಮೇಡ್ ಪೌಡ್ರನ್ನ ಮಿಕ್ಸ್ ಮಾಡಿಬಿಟ್ಟು ಮಾಡಿರೋದು ರೆಸಿಪಿ ಇದು. ನಾವು ಮನೇಲೇ ಪೌಡರ್ನ ಹೇಗೆ ಮಾಡಿಬಿಟ್ಟು ಮಾಡೋ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ. ಅದರ ಲಿಂಕು ಕೂಡ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಬೇಕಾದರೆ ನೀವು ಚೆಕ್ ಮಾಡಿ ನೋಡ್ಬೋದು. ಇವಾಗ ಎಲ್ಲರೂ ಕೂಡ ಊಟ ಮಾಡ್ತೀವಿ, ಮಕ್ಕಳಿಗೆ ಊಟ ಹಾಕ್ಕೊಡ್ತೀನಿ. ಹೇಗಿದೆ ಟೇಸ್ಟ್ ಅಂತ ಕೇಳಿ ನೋಡ್ತೀನಿ ನಾನು. ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಕಬಾಬ್ ಕೂಡ ರೆಡಿ ಇದೆ. ಕುಷ್ಕ ಜೊತೆ ಸ್ವಲ್ಪ ಮೊಸರನ್ನ ತೊಗೊಂಡಿದ್ದೀನಿ, ಲಿಂಬೆಹಣ್ಣು ಮತ್ತು ಈರುಳ್ಳಿ. ಕುಷ್ಕ ಕೂಡ ಚೆನ್ನಾಗಿ ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಕಲರ್ಫುಲ್ಲಾಗಿ ಚೆನ್ನಾಗಿ ಬಂದಿದೆ. ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಡಿಫ್ರೆಂಟಾಗಿ ಮಾಡಿದ್ದೀನಿ ಸ್ವಲ್ಪ. ಇವಾಗ ಟೇಸ್ಟ್ ಮಾಡಿ ನೋಡಬೇಕು ಹೇಗೆ ಟೇಸ್ಟ್ ಹೇಗೆ ಬಂದಿದೆ ಅಂತ. ಬಟ್ ಘಮ ಕೂಡ ತುಂಬ ಚೆನ್ನಾಗಿದೆ. ನೋಡ್ಬೋದು ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿದೆ ಕುಷ್ಕ. ಇದ್ರ ಜೊತೆ ಸ್ವಲ್ಪ ಮೊಸರನ್ನ ಇಟ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೋಡ್ಬೋದು. ಮತ್ತು ಸೈಡ್ಗೆ ಒಂದು ಲಿಂಬೆಹಣ್ಣು, ಎರಡು ಈರುಳ್ಳಿ ಮತ್ತು ಸ್ವಲ್ಪ ಕಬಾಬ್ನ ಹಾಕ್ಕೊಂಡು ತಿಂದರೆ ಎರಡೂ ಕೂಡ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಒಂದು ಫ್ರೈ ಮಾಡ್ಕೊಂಡಿರೋ ಮೆಣಸಿನ್ಕಾಯಿನ ಇಟ್ಕೊತೀನಿ. ಮತ್ತು ನೋಡ್ಬೋದು ಫ್ರೆಂಡ್ಸ್, ಈ ರೀತಿ ಪ್ಲೇಟ್ನ ಮಾಡಿಕೊಟ್ರೆ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ನೋಡ್ಬೋದು, ಇವಾಗ ಎಲ್ರಿಗೂ ಪ್ಲೇಟ್ನ ರೆಡಿ ಮಾಡ್ಕೊಂಡಿದ್ದೀವಿ ಊಟ ಮಾಡೋದಕ್ಕೆ ಅಂತ. ನನ್ನ ಮಕ್ಕಳು ಕೂಡ ವೇಟ್ ಮಾಡ್ತಿದ್ದಾರೆ ಊಟ ಮಾಡೋದಕ್ಕೆ. ಹೆಂಗಿದೆ ಹೇಳು ಮಗನೇ? ಕಬಾಬ್ ತಿನ್ನಿಸ್ಲಾ?
ಭಾಳ ಚಂದ. ನಾನೇ ತಿಂತೀನಿ.
ತಿಂದು ನೋಡು, ಹೆಂಗಿದೆ ಹೇಳು.
ಇದು ತೆಗೆದುಕೊಡು.
ಎಲ್ಲಿ ತಿಂದಿ?
ಹೇಗಿದೆ? ಎಲ್ಲರೂ ಕೂಡ ಊಟ ಮಾಡ್ತೀವಿ ಇವಾಗ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ Sapna vlogs and kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ.